ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, Quran class ಪಾಠ 1 ಭಾಗ 4ಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಹಿಂದೆ ನಾವು ಈ 11 ಅಕ್ಷರಗಳನ್ನು ಕಲಿತಿದ್ದೇವೆ. ಅಲಿಫ್, ಬಾ, ತಾ, ಸ, ಜೀಮ್, ಹ, ಖ, ದಾಲ್, ಝಾಲ್, ರಾ, ಝ. ಮಾಶಾಲ್ಲಾ, ಈ ಅಕ್ಷರಗಳ ಹೋಮ್ವರ್ಕ್ ಸಹ ನೀವು ಉತ್ತಮ ರೂಪದಲ್ಲಿ ಬರೆದು ಕಳುಹಿಸಿದ್ದೀರಾ. I hope ನಿಮಗೆ ಈ 11 ಅಕ್ಷರಗಳ ಗುರುತು ಆಗಿರಬಹುದು. ಸೊ ಈಗ ನಾವು ಮುಂದೆ ಬರೆಯೋಣ ಹಾಗೂ ಇಂದು ಈ 6 ಅಕ್ಷರಗಳನ್ನು ಕಲಿಯೋಣ. ಸೀನ್, ಶೀನ್, ಸಾದ್, ದಾದ್, ತಾ, ಝ. ಈ ಅಕ್ಷರಗಳಲ್ಲಿ ವೀಕ್ಷಕರೇ, ಎರಡು ಎರಡು ಅಕ್ಷರಗಳು ಒಂದೇ ಆಕಾರದಲ್ಲಿವೆ. ಮೊದಲು ಸೀನ್ ಹಾಗೂ ಶೀನ್. ಇದು ನೋಡಲು ಆಕಾರದಲ್ಲಿ ನಿಮಗೆ ಸುಲಭವಾಗಿ ಅರ್ಥ ಮಾಡಿಸಬೇಕೆಂದರೆ, ಬಿಂದಿಗೆಯ ಕೆಳಭಾಗ, ಅದರ ಪಕ್ಕದಲ್ಲಿ ಎರಡು ಬಟ್ಟಲುಗಳು. ಇದು ಈ ರೀತಿ ಖಾಲಿ ಇದ್ದರೆ ಇದು ಸೀನ್ ಅಕ್ಷರವಾಗುತ್ತದೆ ಹಾಗೂ ಇದು ಸಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಬಿಂದಿಗೆಯ ಕೆಳಭಾಗ, ಅದರ ಪಕ್ಕದಲ್ಲಿ ಎರಡು ಸಣ್ಣ ಸಣ್ಣ ಬಟ್ಟಲುಗಳು, ಅದರ ಮೇಲೆ ಮೂರು ಚುಕ್ಕಿಗಳು ಬಂದರೆ ಇದು ಶೀನ್ ಅಕ್ಷರವಾಗುತ್ತದೆ ಹಾಗೂ ಇದು ಶಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಸಾದ್ ಹಾಗೂ ಲಾದ್ ಇವು ಸಹ ಆಕಾರದಲ್ಲಿ ನೋಡಲು ಬಿಂದಿಗೆಯ ಕೆಳಭಾಗ, ಅದರ ಪಕ್ಕದಲ್ಲಿ ಒಂದು ಹುಕ್ ತರಹ. ಇದು ಈ ರೀತಿ ಖಾಲಿ ಇದ್ದರೆ ಸಾದ್ ಅಕ್ಷರವಾಗುತ್ತದೆ ಹಾಗೂ ಇದು ಸಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಅದೇ ಬಿಂದಿಗೆಯ ಕೆಳಭಾಗ, ಅದರ ಪಕ್ಕದಲ್ಲಿ ಒಂದು ಹುಕ್ ಹಾಗೂ ಅದರ ಮೇಲೆ ಒಂದು ಚುಕ್ಕಿ ಇದ್ದರೆ, ನುಕ್ತಾ ಇದ್ದರೆ ಅದು ಲಾದ್ ಅಕ್ಷರವಾಗುತ್ತದೆ. ಹಾಗೂ ಇನ್ನೆರಡು ಅಕ್ಷರಗಳು ತಾ ಹಾಗೂ ಝ. ಇದು ನೋಡಲು ಆಕಾರದಲ್ಲಿ ಒಂದು ಸ್ವ್ಯಾನ್ ತರಹ, ಅರ್ಥಾತ್ ಒಂದು ಬಾತುಕೋಳಿಯ ತರಹ ಕಾಣಿಬರುತ್ತವೆ. ಈ ರೀತಿ ಬಾತುಕೋಳಿ ಖಾಲಿ ಇದ್ದರೆ ತಾ ಹಾಗೂ ಇದು ತಾ ಅಕ್ಷರದ ಧ್ವನಿಯನ್ನು ಉತ್ಪಾದಿಸುತ್ತದೆ. ಅದೇ ಬಾತುಕೋಳಿಯ ಮೇಲೆ ಒಂದು ನುಕ್ತಾ ಅರ್ಥಾತ್ ಚುಕ್ಕಿ ಇದ್ದರೆ ಅದು ಝ ಅಕ್ಷರವಾಗುತ್ತದೆ. I hope ಇಂದಿನ ಕ್ಲಾಸ್ ನಿಮಗೆ ಉತ್ತಮವಾಗಿ ಅರ್ಥವಾಗಿರಬಹುದು. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿಯವರೆಗೆ ಫಖತ್ ವಸ್ಸಲಾಂ.